ಏನು ಬಿಡವ ಜಯಕ್ಕ, ಆರಾಮ್ ಸೊಸಿ ಅದಾಳ ಕೆಲಸ ಮಾಡಕ್ಕೆ. ಹ್ಞೂನ, ಆರಾಮ್ ನೋಡು, ಸೊಸಿ ಎಲ್ಲ ಕೆಲಸ ಮಾಡಿ ನಿಮ್ಮರಿಸ್ತಾಳ, ನಿನಗೆ ಗೊತ್ತಿಲ್ಲನ? ಅಯ್ಯ ಜಯಕ್ಕ ಬಾರ ಯವ್ವ ಬಾ. ಅಯ್ಯೋ ಯವ್ವ, ಅಪರೂಪ ಆಗಿ ಹೋದೆಲ್ಲ. ಹಾಂ ಹ್ಞೂ ಬೇ ಎಲ್ಲಮ್ಮ, ನಿನ್ನ ಮಾತಾಡ್ಸನಂತ ಬಂದೆವ, ಭಾಳ ದಿವಸ ಆಗಿತ್ತ. ಬಾ ಬಾ ಕುತ್ಕೋ ಬಾ, ಇಲ್ಲೇ ಕಟ್ಟಿ ಮೇಲೆ ಕುತ್ಕೊ ಮಾತಾಡೋಣ, ಇಲ್ಲೇ ಕೆಳಗಾರ ಕುತ್ಕೊ, ನಾನು ತಣ್ಣಗೈತಿ. ಬಾರ ಭಾಗ್ಯ, ಏ ಬಾರ ಭಾಗ್ಯ, ಒಳಗೆ ಬಾ. ಇಲ್ಲಿ ತಗೊಳ್ಬೇ, ಹೊಕ್ಕೇನು ತಗೋ, ನಿಂತ್ಕಂದ ಮಾತಾಡ್ತೀನಿ, ಕೆಲಸ ಐತೆ ನನಗೆ. ಏ ಬಾರ ಯವ್ವ, ಕೆಲಸ ಇದ್ದದ ಬಾ. ಹ್ಞೂ ನವ್ವ, ಅದೇನು ಸಾಯ ಮಠ ಮುಗಿಯಂಗಿಲ್ಲ ಬಿಡು. ಜಯಕ್ಕೂ ನೋಡುವ ಆರಾಮ ಸೊಸಿ ಅದಾಳ ಎಲ್ಲ ಮಾಡಕ್ಕೆ. ಅಯ್ಯಯ್ಯ ನೀನು ಹಂಗಂತಿಲ್ಲ ಬೇ, ನಿನಗೇನು ಗೊತ್ತೈತೆ, ಸುಮ್ಮನಿರತ್ತಾಗ. ಈಗ ಭಾಗ್ಯನ ಹಂಗ ಅನ್ಲಿ, ಏನು ಸೊಸಿ ಅದಾಳ ಸೊಸಿ ಅದಾಳ, ಒಂದು ಮಾಡ್ರೆ ಒಂಬತ್ತು ಬಿಡ್ತತಿ. ಅಯ್ಯಯ್ಯವ್ವ ಹಂಗ್ಯಾಕಂತೀಯ, ಎಲ್ಲರೂ ಚಲೋ ಚಲೋ ಅಂತಾರ. ಹಂಗನುವ ಹೊರಗಿಂದ ನೋಡಿದ್ರಿಗೆ ಏನು ಗೊತ್ತಾಕೈತಿ ಹೇಳು. ಏ ಒಳಗೆ ಬರ ಭಾಗ್ಯ ಇತ್ತಾಗ. ಏ ಇರ್ಲಿ ಬಿಡು ಬೇ, ಚೊಕ್ಕ ಐತಿ ಇಲ್ಲಿ, ಕಸ ಗುಡಿಸಿ ಎಲ್ಲ ಮಾಡಿ. ಹ್ಞೂ ಮತ್ತೇನಾರ ವಿಶೇಷವ ಸೊಸಿದ ಜಯಕ್ಕ? ಹಾಂ ಯವ್ವ, ಯಾವ ವಿಶೇಷ ಇಲ್ಲ ನೋಡು, ಎಲ್ಲಿ ವಿಶೇಷ ತರ್ತಿ, ಅವಕ್ಕೆ ಬರೇ ತಿರುಗಾಡೋದು ಒಂದ. ಅಯ್ಯ ಇನ್ನೂ ವಯಸ್ಸೈತೆ ಬಿಡಬೆ, ಮದುವೆಯಾಗಿ ಈಗಾರ ಮೂರು ವರ್ಷ ಆಗೈತಿ. ಅಲ್ಲ ಒಳಗಾರ ಬರ್ರಿ, ಚಹಾ ಮಾಡ್ತೀನಿ. ಯವ್ವ ಬೇಡ ಬೇಡ, ಮತ್ತೆ ಯಾಕೆ ತ್ರಾಸ ತೊಗೊಂಡು, ಕುತ್ಕೊಂಡು ಮಾತಾಡಿ ಚೆನ್ನಾಗಿ. ಮತ್ತೆ ನಿನ್ನ ಸ್ವಸ್ತ್ರ ಮಕ್ಕಳು ಏನು ಕೇಳ್ತಿ ಅದನ್ನು ಎಲ್ಲ ಅವ್ರವ್ರ ಪಾಡಿಗೆ ಅವರು. ವಯಸ್ಸಾದ್ಮೇಲೆ ಭಾಳ ದಿವ್ಸ ಬದುಕಬಾರ್ದು ನೋಡಿ ಜಯಕ್ಕ, ಏನಾರ ಅನ್ನೇನು. ಇವ ಯಾಕೆ ಹಂಗಂತೀಯ? ನಾನು ಒಬ್ಬಾಕೆ ಹಂಗೆ ಅನ್ಕೊಂತಿದ್ದೆ, ನಿನಗೆ ಹಂಗೆ ಅನ್ಸಕತ್ತೇನ? ಹಾಂ ಏನು ಮಾಡ್ತೀಯ, ನಾವು ಹೇಳಿದ ಮಾತು ಕೇಳಂಗಿಲ್ಲ, ಅವಕ್ಕೂ ನಮಗೆ ತಾಳ ಮ್ಯಾಳ ಇರಂಗಿಲ್ಲ, ಏನು ಮಾಡೋದು ಹಿಂಗೆ? ಬಿಡವೆ ಎಲ್ಲಾರ್ದು ಅಷ್ಟ ಬಿಡು. ಅಡುಗೆ ಏನು ಮಾಡಿ? ಏನಿಲ್ಲ ನೋಡು, ನಾನು ಮಾಡಿ ಹಾಕಿರಿ ಎಲ್ಲಾರು ತಿಂತಾರೆ. ಬೆಂಡೆಕಾಯಿ ಚಟ್ನಿ ಮಾಡಿ ಕೆಂಪು ಹಿಂಡಿ ತಿರುಗಿ ಬಂದೇನಿ. ರೊಟ್ಟಿ ಬಡ್ಕಂದ್ರೆ ಬಡ್ಕೊಲಿ, ಬಿಟ್ರೆ ಬಿಟ್ಕೊಲಿ. ಯಾಕ ಸೊಸಿದು ಯಾವ್ಯಾಕಿದ ಬಗ್ಗಲ್ಲ ಅಡುಗೆ ಮಾಡಕ್ಕೆ? ಏ ಜಯಕ್ಕ ಸುಮ್ಮನೆ ಬೇರೆ ಮನೆ ವಿಷಯ ತಗೊಂಡು ನೀನೇ ಮಾಡ್ತಿ, ಮತ್ತೆ ಜಗಳಕ್ಕೆ ಬಂದಾರ. ಹೌದು ಬಾ. ದ ನೋಡ್ರಿ ಇಲ್ಲಿ ಕುಂತಾರ ನಿಮ್ಮ ಅವ್ವಾರ, ಬೆಳೆ ಬೆಳಿಗ್ಗೆನ ಬಂದು ಮಾತಾಡ್ಕೊಂತ. ಏ ಸುಮ್ಮನಿರ, ಆಕಿಗೆ ಹೆಂಗೆ ಹೇಳ್ಬೇಕನ್ನ ಚಿಂತೆ, ನಾವು ಸಿನಿಮಾ ಕೊಂಟ್ರದ. ಹಾಂ ಆಗ ನೋಡಲ್ದೆ ಮಗ ಸೊಸಿನ ಬಂದ್ರ ಎಲ್ಗ ಹೊಂಟತನ ಸವಾರಿ. ಏನಮ್ಮ ತಂಗಿ ಆರಾಮಿದೀಯಾ? ಹ್ಞೂ ಬೇ ಎಲ್ಲಮ್ಮ ಆರಾಮಿದ್ದೀನಿ, ನೀವು? ಹಾಂ ಇವರೆಲ್ಲ ಹೊಂಟ್ರು, ಏನು ಹೇಳಿದ್ದ ಅಲ್ಲ? ಯವ್ವ ನಾವು ಒಂದು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರ್ತೇವೆ. ಮಾರ್ಕೆಟ್ಗಂತ ಯಾಕೆ ಹೇಳ್ತೀರಿ, ಸಿನಿಮಾ ನೋಡೋಕೊಂಟವೆ ಅಂತ ಹೇಳ್ರಿ. ಏ ಸುಮ್ಮನಿರ ಯವ್ವ, ಸುಮ್ಮನಿರ ತಗ. ಯಾಕಪ್ಪ ಮಾರ್ಕೆಟ್ನಾಗ ಏನೈತೆ ಕೆಲಸ ಇಬ್ಬರದು? ಅದು ಯವ್ವ ಏನಂದ್ರೆ ಏನು ಹೇಳ ನಾಟಕ ಹೇಳ್ತೇನೆ ಸರ್ರಿ ಇಲ್ಲಿ. ಅತ್ತಿಯರ, ಅದು ಯಾವುದೋ ಒಂದು ಕಾಮಿಡಿ ಸಿನಿಮಾ ಬಂದೈತ್ರಿ ಹೊಸದು, ಸು ಫ್ರಮ್ ಸೋ ಹೇಳಿ. ಆ ಸಿನಿಮಾ ನೋಡೋಕೆ ಹೊಂಟೇವ್ರಿ ನಾವು, ಬರೋ ತಡ ಆಕೈತಿ, ನೀವು ಊಟ ಮಾಡ್ರಿ. ಅಲ್ಲ ಹಲ್ಕಟ್ಟು ಬಸುಡಿ ನಮ್ಮ ಮನೆ ಬಿಟ್ಟು ಬರೋದಕ್ಕಾಯ್ತಾಳ ಏನು? ಒಂದು ತಾಸಾಗಿಲ್ಲ ಮನೆ ಬಿಟ್ಟು ಬಂದು ಅಲ್ಲ ನನ್ನ ಮಗನ ತಯಾರಿ ಮಾಡ್ಕೊಂಡು ಹೊಂಟ ಬಿಡ್ಲ ನೋಡು. ಮತ್ತು ಈಕಿದ್ದಾಗಾದ್ರೆ ಸರಿಯಾಗಲ್ಲ ಹೇಳಿ. ಏನು ವಿಚಾರ ಮಾಡಕತ್ತೀಯ ಜಯಕ್ಕ, ಹೋಗಿ ಬಾ ಹೇಳ್ರಿ. ಹಾಂ ಹಾಂ ಆತು, ಹೋಗಿ ಬರ್ರಿ ಹೋಗಿ ಬರ್ರಿ. ಇದೇನಿದೆ ಎಷ್ಟು ಸರಳ ಹೋಗಿ ಬರ್ರಿ ಅಂತಾರೆ. ಓಹೋ ಎಲ್ಲಮ್ಮ ಅವರು ಎಲ್ಲ ಅದಾರ ಹೇಳಿ ಸಿಟ್ಟು ಬಂದಿಲ್ಲನ. ಹಾಂ ಆದ್ರೆ ಐತೀರ, ಮತ್ತೆ ಏನರ ತರೋದೈತ್ರಿ?
ಹಾಂ ಹಾಂ ಏನಿಲ್ಲ ಹೋಗುವ, ಏನಿಲ್ಲ ಹೋಗಿ ಬರ್ರಿ. ನಮ್ಮವ್ವ ಏಯಪ್ಪ ಸುಮ್ಮನೆ ಹ್ಞೂ ಅಂದಾಳಂದ್ರೆ ಏನೋ ಐತಿ ಅಂತ ಆತು. ಒಣಗಾಗಿದ್ದಕ್ಕೆ ಸುಮ್ಮನೆ ಇದ್ಲೇನ. ಬಕ್ಕೆ ಕರ ಬರ್ತೀರೇನ್ರಿ? ಒಲ್ಲೆ ಯವ್ವ, ಶಿವಪೂಜೆ ಕರಡಿ ಬಿಟ್ಟಂಗೆ ನಿಮ್ಮಿಬ್ಬರ ಮಧ್ಯೆ ನಾನ್ಯಾಕೆ ಹೋಗಿ ನೋಡಿ ಬರ್ರಿ. ಯಾವ್ದಂದಿ ಪಿಕ್ಚರ್? ಸು ಫ್ರಮ್ ಸೋರಿ. ಅದೇಂತದ ಯವ್ವ, ನಮ್ಮ ಕಾಲದಾಗೆಲ್ಲ ಹಾಲುಂಡ ತವರು, ಬಾಳೆಗೊಂದು ಚದರಂಗ, ಹಿಂಗೇನೇನೋ ಸಿನಿಮಾ ಇದ್ವು ಒಡ ಹುಟ್ಟಿದವರು. ಇದು ಯಾವ್ದ ಯವ್ವ ಸು ಫ್ರಮ್ ಸೋ? ಏ ಅದು ಕಾಮಿಡಿದ್ ಬಿಡ್ರಿ, ಮಂಗ್ಳೂರು ಕನ್ನಡ ಅದ. ಆತಾತ್ ಹೋಗಿ ಹೋಗಿ ಲಗುನ್ ಹೋಗ್ತಿ, ಮತ್ತೆ ಬಸ್ ತಪ್ಪಿತ್ತು, ಲಗುನ್ ಹೋಗ್ರಿ. ಇದೇನ್ಲೆ ಅವ್ವ ಒಮ್ಮೆ ಹ್ಞೂ ಅಂದ್ಬಿಟ್ಲು? ನಿಮ್ಗೆ ಅಷ್ಟು ಗೊತ್ತಾಗಲ್ಲನ, ಒಣ್ಯಾಗ ಕುಂತಾರ ಇಲ್ಲಿ ಮಂದಿ ಮುಂದೆ ಬಂಡವಾಳ ಬಿಸಿಬಾರ್ದೇಳಿ ಸುಮ್ಮ ಹ್ಞೂ ಅಂದಾರ. ನಡ್ರಿ, ನಮಗೇನು ಹಾಕ್ಬೇಕು, ಹೋಗಿ ಬರೋಣ. ಬಾಬಾ ಒಟ್ಟು ನಂಗೆ ಒಂದು ಗತಿ ಕಾಣಿಸ್ತಿ ಬಾನಿ. ಅಂದಂಗೆ ಅತ್ತಿಯರ ನಾವು ಅಲ್ಲೇ ಊಟನೂ ಮಾಡಿ ಬರ್ತೇವ್ರಿ, ನೀವು ಊಟ ಮಾಡ್ರೇನ್ರಿ? ಮಾವರಿಗೂ ಹಾಕ್ರಿ. ಮುಚ್ಕೊಂಡು ಹೋಗಬಿಟ್ಟು ಮತ್ತೆ ಹೊಳ್ಳಿ ಹೊಳ್ಳಿ ಬಂದು ಅಲ್ಲೇ ಊಟ ಮಾಡಿ ಬರ್ತೇವೆ ಅಂತ. ದುಡ್ಡೇನು ಇವ್ರಪ್ಪ ಕೊಡ್ತದಾನ? ಅಲ್ಲೇ ಸರಿ ನಂಗೆ ತಂದೂರಿ ರೊಟ್ಟಿ, ಆ ರೊಟ್ಟಿ ಈ ರೊಟ್ಟಿ ಅಂದು ಬರೋಬ್ಬರಿ ಕಟ್ಟದ್ ಬರ್ತಾಳ. ಹಾಂ ಆತ ಆತು, ಊಟ ಮಾಡಿ ಬರ್ರಿ ಬರ್ರಿ. ಹಾಂ ಊಟ ಮಾಡಿ ಬರ್ರಿ ಬರ್ರಿ, ಮನೆಗೆ ಬಂದಿಂದ ಐತಿ ಅಂತ ಆಕಿ. ಯಪ್ಪ ಈ ಅತ್ತಿ ಸೊಸಿ ಮಧ್ಯೆ ಹಿಂಗೆ ಗಂಡಸಿನ ಬಾಳೆ ಎದಕ್ಕೂ ಬೇಡ ನೋಡು. ಅಲ್ಲಲ್ಲಿ ಎಲ್ಲಾನು ಹೇಳ್ಬೇಕನ ಆಕಿಗೆ. ಅಯ್ಯ ನಾಡ್ರಿ ಸುಮ್ಮನೆ ನೀವು ಇಷ್ಟ ಯಾಕೆ ಹೆದರ್ತೀರಿ? ಹಾಂ ಅವ್ರು ಹುರ್ಕೋಬೇಕು. ಇಬ್ಬರು ಸರಿ ಇದ್ರು ನೋಡಿ ನೀವು. ಏ ಜಯಕ್ಕ ಭಾರಿ ಬಿಡುವ ಅದ, ಎಷ್ಟು ಅನ್ಯೋನ್ಯ ಅದಾರ ನೋಡಿ ಗಂಡ ಹೆಂಡತಿ. ಏ ನೀನು ಭಾರಿ ಜೀವದಿ ಬಿಡ ಸೊಸಿ ಮೇಲೆ. ಹಾಂ ಹ್ಞೂ ಹ್ಞೂ ಬೇ ಭಾರಿ ಜೀವದಿನಿ, ಆಕಿನೂ ಭಾರಿ ಜೀವದಾಳ ಮತ್ತು ನನ್ನ ಮೇಲೆ. <laughs> ಈ ಎಲ್ಲಮ್ಮಗಿನ್ನೂ ಗೊತ್ತಿಲ್ಲ ಅನಿಸ್ತತಿ ಜಯಕ್ಕ ಹ್ಯಾಂಗ ಅಂಥೇಳಿ. ಸೊಸಿ ಮೇಲೆ ಜೀವಿರದ ಆಕಿ ಅಬ್ಬಬ್ಬ ಕೆಂಡ ಕಾರ್ತಾಳ. ನಡ್ರಿ ಲಘು ನಡ್ರಿ, ಬಸ್ನಾಗ ಸೀಟ್ ಹಿಡ್ರಿ. ಕಾರ್ಡ್ ತಂದಿಲ್ಲ ಯಾಕನಾಗ ಐತ್ ನಡ್ರಿ, ನೋಡ್ಕೊಂಡಿಲ್ಲ. ಇಲ್ಲದೆ ಹೋದ್ರೆ ಟಿಕೆಟ್ ತಗ್ಸಕ್ಕೆ ನೀವು ದಾಡಿ. ಈಗಂತೂ ಚಪ್ಪಲ್ ಹಾಕೊಳ್ಳೋದು ಗೀಕೊಳ್ಳೋದು ಏನು ಗೊತ್ತಿಲ್ಲ ನೋಡು, ಪಂಜಿ ಸುತ್ಕೊಂಡ್ ಬಂದ್ಬಿಡ್ತೀರಿ. ಅಲ್ಲ ಆಕೆ ಎಷ್ಟೊಂದು ರೆಡಿ ಆಳ, ನಿನ್ನ ಮಗ ಪಂಜಿ ಉಟ್ಕೊಂಡು ಹೊಂಟಾನಲ್ಲ, ಪ್ಯಾಂಟ್ ಹಾಕೊಂಡು ಬಿಟ್ಟು. ಹ್ಞೂ ಅವನಿಗೇನು ಬೇ ಯಾವ್ದಾದ್ರೂ ನಡಿತೈತಿ, ಆಕೆ ಒಂದು ಚಂದ ರೆಡಿ ಆದ್ರೆ ಸಾಕು. ಸು ಫ್ರಮ್ ಸೋ ಯಾರ್ಯಾರು ನೋಡೀರಿ? ನಾನಂತ ಸಿಕ್ಕಾಬಿಟ್ಟಿನ ಆಕೇನ್ರಿ ಅಂತ ಏನಿಲ್ಲ, ಆದ್ರೂ ನಗ್ಬೇಕು. ಹಾಂ ನಿನಗರ ಮಗ ಕಲೀಲಿದ್ರು ಸೊಸಿ ಕಲ್ತಕಿರ ಸಿಕ್ಕಾಬಿಡುವ, ಪುಣ್ಯ ಮಾಡಿ ಮತ್ತು ಕರೆ ಅಂದ್ರೆ ಎಲ್ಲ ಗೊತ್ತೈತಿ ಆಕಿಗೆ. ಹ್ಞೂ ಬೇ ಎಲ್ಲ ಎಲ್ಲ ಗೊತ್ತೈತಿ ಆಕಿಗೆ. ಹೋಲ್ ಬಿಡು ಅಕ್ಕಿ ಸುದ್ದಿ ಬಿಡು. ಮತ್ತು ಗಣೇಶನ ಹಬ್ಬ ಅಂತಲ್ಲ. ಹ್ಞೂ ಇವ ನಮ್ಮ ಮನ್ಯಾಗ ಮೊದಲು ಗಣಪತಿ ಅದನ್ನು ತರ್ತಿದ್ರು, ಈಗೆಲ್ಲವೂ ಬೇರೆ ಬೇರೆ ಆಗಿ ಏನೇನು ಮಾಡ್ತವೋ ಏನೋ. ಹ್ಞೂ ಅಷ್ಟಮಿ ಮಾಡ್ಬೇಕಲ್ಲ ಮತ್ತು, ಅಷ್ಟಮಿಗೆ ಎಳೆ ತರೋದು ಅದೆಲ್ಲ ಇರ್ತೈತಿ, ಕೊಡ ಇಡೋದು. ನಾ ಏನು ಮಾಡಲಿ ಜಯಕ್ಕ, ಹೇಳಿದ್ದು ಕೇಳಂಗಿಲ್ವಾ? ಹೆಂಗೆ ಅವ್ರ ಮನ್ಸಿಗೆ ಬಂದಂಗೆ ಮಾಡಲಿ, ನನ್ನ ಕೈಲಾದಷ್ಟು ನಾ ಮಾಡ್ತೀನಿ, ಉಳ್ದಿದ್ದು ದೇವ್ರಿಗೆ ಬಿಟ್ಟಿದ್ದು. ಹೌದು ನೋಡು, ಚೌತಿ ಹಬ್ಬ ಅಂದಂಗೆ ನೆನಪಾತಕ್ಕ, ಅಷ್ಟಮಿಗೆ ಎಣ್ಣೆ ಹೋಳಿಗೆ ಕರ್ಚಿಕಾಯಿ ಇದೆಲ್ಲ ಮಾಡ್ಬೇಕಲ್ಲ. ಹ್ಞೂ ನಾ ಮಾಡ್ಬೇಕು, ಎಲ್ಲಿ ನಮ್ಮ ಕೈಲಿ ಎಲ್ಲ ಆಕತ್ತೀಗ, ಮನ್ಯಾಗ ಅದಾರಲ್ಲ ಸ್ವಸ್ಥರು, ಅವರು ಮಾಡ್ಬೇಕು. ಮಾಡಿದ್ರೆ ಎಲ್ಲರಿಗೂ ತಿನ್ನಕ್ಕಾಕೈತಿ. ಯವ್ವ ಹೈರಾಣಾಗಿ ಹೋಗ್ತೀವಿ ಈ ವಯಸ್ಸಿನಾಗ ಅವನ್ನೆಲ್ಲ ಕುತ್ಕೊಂಡು ಮಾಡಿದ್ರೆ.
ಅಷ್ಟ್ರು ಕುಡಿಯಾಡಿ ಮಾಡಿದ್ರಕ ತಗೋ, ನೋಡೋಣ ಅಂತ ಬಿಡು, ಹಬ್ಬಾರ ಬರಲಿ. ಇಕ್ಕಿ ಯಾರ್ಲೇ ಬಾಗಿ? ಅಯ್ಯೋ ಅಯ್ಯವ್ವ, ಇಕ್ಕಿ ದೊಡ್ಡ ಗತಿ ಬಿಡು. ಇವರಲ್ಲೇನೋ ಆಚೆ ಕಡೆ ಓಣ್ಯಾಗ ಬಾಡಿಗೆ ಇರಕ್ಕೆ ಬಂದಾರ. ಅಕ್ಕಿ ಗಂಡ ಯಾವ್ದ ಹೋಟೆಲ್ ಕೆಲ್ಸಕ್ಕೆ ಹೋಗಾನಂತ. ಈಕಿ ನೋಡ್ರಿ ಇಷ್ಟು ಬಿಲ್ಡಪ್ ಕೊಡ್ತಾಳೆ ರೆಡಿಯಾಗಿ. ಯವ್ವ, ಅಂತರ್ಗೆ ಕಾಲು ಇರೋದು ಬಿಡ ಯವ್ವ. ಗೊತ್ತಾ ನಿನಗೆ? ಇಲ್ಲ ಯವ್ವ, ಹಿಂಗೆ ಕೇಳಿದ್ದೆ ಮಾತಾಡೋದು. ಹ್ಞೂ ಅಕ್ಕರ, ಹಾಂ ಬರ್ರಿ. ಯಾರು ಬೇಕಾಗಿತ್ತು ರೀ? ಏ ಯಾರು ಇಲ್ರಿ, ನಾವು ಹೊಸ್ದಾಗಿ ಬಂದೇವ್ರಿ ಈ ಊರಿಗೆ. ಹಳ್ಳಿನ ಬೇಕು ಹೇಳಿ ಬಾಡಿಗೆ ಇದೇವ್ರಿ ಆಚೆ ಕಡೆ ಓಣ್ಯಾಗ. ಹಿಂಗೆ ಬಂದ್ರಿ, ಯಾರು ಪರಿಚಯ ಇದ್ರಲ್ರಿ ಮಾತಾಡ್ಸ್ಕೊಂತ. ಅಯ್ಯೋ ಬಾಗಿ, ಈಕಿನ ನೋಡ್ರಿ ಯಾಕೆ ಒಂಥರ ವಿಚಿತ್ರದಾಳವ. ಹ್ಞೂ, ಎಷ್ಟು ಕಿರ್ಬೇಕು ಅಷ್ಟು ಕರ್ಬೇಕು ಈಕಿನ, ಮತ್ತೆ ಹೆಚ್ಚು ಲೂಸ್ ತೊಗೋಬೇಡ. ಹ್ಞೂ, ಜಯಕ್ಕ ನೋಡು, ನನ್ನ ಜೊತೆ ಕ್ಲೋಸ್ ಇದ್ರೆ ಆಕಿಗೆ ಸಂಕಟ, ನಾ ಯಾಕೆ ಕ್ಲೋಸ್ ಆಗ್ಬಾರ್ದು? ಹಾಂ ಹೌದಾ, ಬರ್ರಿ ಬರ್ರಿ ಬರ್ರಿ. ನಾನು ಭಾಗ್ಯಕ್ಕಂತಾರ್ರಿ, ನಾನು ಹಿಂದದಾರಲ್ರಿ ಅವರು ಜಯಕ್ಕರಂತ, ಅವರು ಎಲ್ಲಮ್ಮರು ಅಂತ. ಏ ಹೌದ್ರಿ, ಭಾಳ ಚಲೋ ಆತು ಬಿಡ್ರಿ. ನನ್ನ ಹೆಸರು ಸುಧಾ ಹೇಳ್ರಿ. ಏ ಹೌದ್ರಿ, ಹಾಂ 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 ಸರಿ ಸರಿ. ನೀವೇನು ಕೆಲಸ ಮಾಡ್ತೀರಿ? <laughs> ನಾ ಏನು ಕೆಲಸ ಮಾಡಂಗಿಲ್ಲ ರೀ. ನಮ್ಮ ಮನೆಯವರು ಹೋಟೆಲ್ ಕೆಲ್ಸಕ್ಕೆ ಹೋಗಾರ್ರಿ. ಹೋಟೆಲ್ದಾಗ ಮ್ಯಾನೇಜರ್ ಅದಾರ್ರಿ ಅವ್ರು. ನಮ್ಮ ಮನ್ಯಾಗ ಇರ್ತೇನೆ ರೀ, ಇನ್ನೂ ಮಕ್ಕಳದೇನಾಗಿಲ್ಲ ರೀ. ಇವ ಗಂಡ ದುಡಿಯಾಕ ಹೋಗಾನ, ಈಕಿ ನೋಡು ಕೊಳ್ಳಾಗ ಹಾಕೊಂಡು ಈ ಮನೆ ಮೆರೆದಾಡ್ತಾಳ. ಇವ ಬರೋಬರಿ ಬಿಡವ ತಾಯಿ. ಅಲ್ಲ, ನಮ್ಮ ಮನೆಗೆ ಬರಲ್ಲ ಒಂದು ಸರಿ, ಆಚೆ ಕಡೆ ಮನೆ ರೀ. ಹ್ಞೂ ಆತು ತಗೋರಿ, ಬರ್ತೇವಂತ ಏನಾರ ಇದ್ದಾಗ. ಅಲ್ಲ, ಸಂಜೆಗೆ ಹಂಗೆ ಬರ್ರಿ, ಅಲ್ಲೇ ಕುತ್ಕೊಂಡು ಮಾತಾಡುವಂತ್ರಂತ. ಹ್ಞೂ ಹ್ಞೂ ನಮ್ಮ ಆತು ತಗೋ, ನೋಡೋಣ ತಗೋ. ಅಮ್ಮಾರ ನೀವು ಬರ್ರಿ. ಹ್ಞೂ ನಮ್ಮ ಆತು, ಬರ್ತೀವಿ. ನಂಗೆ ಒಂದು ಸ್ವಲ್ಪ ಇಲ್ಲಿ ಯಾರಾದರೂ ಹಾಲು ಮೊಸರು ಮಾರಕ್ಕೆ ಕೊಡೋರಿದ್ರೆ ಹೇಳ್ರಿ ಅಕ್ಕಾರ. ಆ ತಗೋರ್ವ ಹೇಳ್ತೀವಿ. ಈಗ ಊರಾಗ ದನಗಳ ಇಲ್ಲ, ಎಲ್ಲರೂ ದನ ಸಾಕದ ಬಿಟ್ಟಾರ. ಒಂದೆರಡು ಮನೆ ಅದಾವು, ಕೇಳಿ ಹೇಳ್ತೇವೆ ತಗೋರಿ. ಆತ್ರಿ ಅಕ್ಕಾರ, thanks ರೀ. ಹ್ಞೂ ಬರ್ತೀನಿ ತಗೋರಿ. ಮನೆ ಅದು ಹಂಗೆ ಬಿಟ್ಟು ಬಂದೇನಿ, ಬೀಗ ಹಾಕಿಲ್ಲ ಏನಿಲ್ಲ. ಹ್ಞೂ ಹ್ಞೂ ಇವ ಈಕಿಯರ ಏನು ಮನೆ ಮೇಕಪ್ ಆಗಿ ಬಂದಾಳಲ್ಲ ಜಯಕ್ಕ, ಈಕಿ ಹ್ಯಾಂಗದಾಳ ಏನವ? ಈಕಿ ನಮ್ಮ ಗುಂಪು ಸೇರ್ಸ್ಕೊಳದ ಬೇಡ. ನೋಡೋಣ ತಡಿ, ಹೋಗ್ಲಿ ಹೋಗ್ಲಿ, ಹೋಗ್ತಾ ಹೋಗ್ತಾ ಗೊತ್ತಾಕೈತಿ. ಅದು ಬಿಡಿ, ನಮ್ಮ ಮನೆ ಬಿಡಾಡಿ ನೋಡಪ್ಪ. ಇತ್ತಾಗ ಬಂದದ್ದೆ ನಾನು, ಅವನು ಅದೆಂತ ಸು ಫ್ರಮ್ ಸೊ ಅನ್ಕಂದು ಸಿನಿಮಾ ಕರ್ಕೊಂಡು ಹೊಂಟಾಳಲ್ಲ. ಇವ ಬಿಡ, ಹೋದ್ರ ಹೋಕಾರ ಹರಿಯದರ್ ಹೋದ್ರ ಹೋಕಾರಲ್ಲ, ಇಡೀ ದಿನ ಫೋನ್ನೇ ತಿಕ್ಕೊಂತ ತಿಕ್ಕೊಂತ ಕೂತಿರ್ತಾಳೆ. ಮತ್ತು ಅಲ್ಲಿ ಟಾಕೀಸ್ನಾಗ ಹೋಗಿ ಏನು ನೋಡೋದಿರ್ತೈತಿ ಆ ಗಂಡಸ್ರ ಮಧ್ಯೆ. ಇವ ನಿಂದ ಒಳ್ಳೆ ಹಿಂಗೆ ಕಿರಿಕಿರಿ ಮಾಡ್ಯ ನೋಡಿ ನೀ ಬಯಸ್ಕೊಳ್ಳೋದು. ಅಲ್ಲ, ನಾವಿದ್ದಂಗೆ ಇರ್ಬೇಕಂದ್ರೆ ಇದು ಕಲಿಯುಗನ ಯವ್ವ. ಬರಲಿ ಬರಲಿ, ಇವತ್ತು ಬರಲಿ ವಾಪಸ್.